ದೇವರು, ನೀವಲ್ಲಿ ನೋಡ್ತಾ ಇದ್ದೀರಾ ಪ್ರಕೃತಿಯ ಅಚ್ಚರಿನ. ನಿಮಗೆ ವಿಡಿಯೋಲಿ ಎಷ್ಟು ದೊಡ್ಡದಾಗಿ ಕಾಣ್ತಾ ಇದೆಯೋ ಆ್ಯಕ್ಚುಲಿ ಅದಕ್ಕಿಂತ ದೊಡ್ಡದಾಗಿದೆ ಈ ಜಾಗ. ಇಂಡೋನೇಷ್ಯಾ ಇಡೀ ಜಗತ್ತಿನ ಅತ್ಯಂತ ದೊಡ್ಡ ಮುಸ್ಲಿಂ ರಾಷ್ಟ್ರ. ಇದು ಮುಸ್ಲಿಂ ರಾಷ್ಟ್ರ ಆದ್ರೂ ಸಹ ಇಲ್ಲಿನ ಲೋಕಲ್ ಜನಗಳು ಇಲ್ಲಿ ಗಣಪತಿಯನ್ನು ಕೂರಿಸೋರು ನೋಡ್ರಿ. ಇಲ್ಲಿ ಮಹಾಗಣಪತಿನ ನೋಡಿ ನಿಮಗೆ ಆಶ್ಚರ್ಯ ಆಗ್ಬೋದು. ಆ್ಯಕ್ಚುಲಿ ಇಲ್ಲಿನ ಲೋಕಲ್ ಜನಗಳ ನಂಬಿಕೆ ಏನು ಅಂತಂದರೆ, ಇಲ್ಲಿ ಗಣಪತಿನ ಕೂರಿಸಿದ್ರೆ ಈ ಮೌಂಟ್ ಬ್ರೋಮೋದಿಂದ ವಾಲ್ಕೆನೋ ಎರಪ್ಟ್ ಆಗಲ್ಲ ಅನ್ನೋ ಅಂತ ನಂಬಿಕೆ. ಈ ಗಣೇಶ ಇಲ್ಲಿ 700 ವರ್ಷಗಳಿಂದ ಇದೆ. ದೇವರ ಸರಿಸುಮಾರು 8500 ವರ್ಷಗಳ ಹಿಂದೆ ಈ ಜಾಗದಲ್ಲಿ ಭೂಮಿ ಒಳಗಡೆ ಇರೋವಂಥ ಕೊತ ಕೊತ ಕುದೀತಾ ಇರೋವಂಥ ವಾಲ್ಕೆನೋ ಹಾಗೆ ಎರಪ್ಟ್ ಆಯಿತು. ಕುದೀತಾ ಇರೋವಂಥ ಸಲ್ಫರ್ ನೀರು ಹೊಗೆ ಅವತ್ತಿಂದ ಬಂದು ಬಂದು ನೋಡಿ ಸೇಮ್ ಐಸ್ ಕ್ರೀಮ್ ಕೋನ್ ಥರ ಆಗ್ಬಿಟ್ಟೈತೆ.